ಬಂದಾಗ ಇದನ್ನ ಸಮರ್ಪಣೆ ಮಾಡಿದ್ರು ಆ ಗಂಡಭೇರುಂಡ. ಆಗ ರಾಘವೇಂದ್ರ ಸ್ವಾಮಿಗಳ ಉತ್ಸವಕ್ಕೆ ಅವರು ನೀಡಿದಂತಹ ಆಭರಣ. ದಶಕದಲ್ಲಿ ನಮ್ಮ ಮೈಸೂರು ಸಂಸ್ಥಾನದ ಆಗಿನ ರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರವರು ಮಂತ್ರಾಲಯ ಕ್ಷೇತ್ರಕ್ಕೆ ನಮ್ಮ ಪರಮೇಷ್ಠಿ ಗುರುಗಳಾದಂತಹ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಇಲ್ಲಿಗೆ ಆಗಮಿಸಿ ಅವರ ಆತಿಥ್ಯವನ್ನು ಸ್ವೀಕಾರ ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ದರ್ಶನ ಇದನ್ನು ಪಡೆದಂತಹ ಸಂದರ್ಭದಲ್ಲಿ ಮಹಾರಾಜರು ಸಮರ್ಪಿಸಿದಂತಹ ಉತ್ಸವದ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸಂಸ್ಥಾನದ, ಮೈಸೂರು ಸಂಸ್ಥಾನದ ಚಿಹ್ನೆಯಾದಂತಹ ಗಂಡಬೇರುಂಡ ಪದಕದ ಒಂದು ಮಾಲೆ.